ಮಗ ಎಷ್ಟು ಬೇಜಾರಾಗ್ತಿದೆ ಅಂದರೆ ಇವತ್ತು ಅವನ ಅಜ್ಜಿ ನಮ್ಮ KL ರಾಹುಲ್ ಮೇಲೆ LSG owner Goenka ಅವರು ಕೂಗಾಡಿ ಕಿರ್ಚಾಡ್ಬಿಟ್ಟವ್ರು ಗುರು. ಅದು ಎದುರುಗಡೆ ಎಲ್ಲರೂ ಮುಂದೆನೆ. ಓಕೆ, ಡ್ರೆಸ್ಸಿಂಗ್ ರೂಮಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಏನೋ ಒಂದು ಏ ಆ ಥರ ಅಲ್ಲಪ್ಪ ಈ ಥರ ಅಂತ ಅಂತ ಹೇಳಿದರೆ ಏನೋ ಒಂದು ಆಗಿರೋದು. ಅದು ಬಿಟ್ಬಿಟ್ಟು ಆನ್ ಫೀಲ್ಡಲ್ಲಿ ಮ್ಯಾಚ್ ಮುಗಿಸ್ಕೊಂಡು ಹೋಗ್ತಿದ್ದಂಗೆ ಎಲ್ಲರ ಮುಂದೆನೇ ಕ್ಯಾಮ್ರಾ ಎಲ್ಲ ನೋಡ್ತಾ ಇರ್ತಾರೆ. ಅಲ್ಲಿ ಇರೋ ಪ್ರೇಕ್ಷಕರು ಎಷ್ಟು ಅಭಿಮಾನಿಗಳು ನೋಡ್ತಾ ಇರ್ತಾರೆ, KL ರಾಹುಲ್ ಅಭಿಮಾನಿಗಳು ಎಷ್ಟು ಜನ ಇರ್ತಾರೆ, ಅವರೆಲ್ಲ ನೋಡ್ತಾನೆ ಅಂತರ ಒಂದು ಚಿಕ್ಕ ಕಾಮನ್ ಸೆನ್ಸ್ ಇಲ್ದಂಗೂ ಕೂಡ ಇವತ್ತು ನಮ್ಮ KL ರಾಹುಲ್ ಮೇಲೆ ಕೂಗಾಡಿದ್ದಾರೆ. ಏನು ಗುರು, ಏನು ಅಲ್ಲಿ ಕಾನ್ವರ್ಸೇಷನ್ ಕರೆಕ್ಟಾಗಿ ಏನಾಗಿದೆ ಅಂತ ಗೊತ್ತಿಲ್ಲ, ಬಟ್ ಕೈ ಎಲ್ಲ ತೋರಿಸ್ಕೊಂಡು ಜೋರಾಗಿ ಮಾತಾಡೋದ್ರಿಂದ ಎಂಥವ್ರಿಗೂ ಬೇಜಾರಾಗುತ್ತೆ. ಎಂಥ ಬೇಜಾರಂದರೆ ನಮ್ಮ ರಾಹುಲ್ ಅವರು ಒಂದೇ ಒಂದು ಮಾತಾಡೋಕ್ಕಾಗದೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಯಾಕಂತಂದರೆ ಆ ಥರ LSG owner ಅವ್ರಿಗೆ ಬಾಯಿ ಬಂದಂಗೆ ದಬಾಯಿಸ್ತಾ ಇದ್ರು. ಅದೊಂಥರ ಫೀಲಿಂಗ್ ಗಿಲ್ಟಿ ಗುರು. ಯಾಕಂತಂದರೆ ಒಬ್ಬ ಇಂಟರ್ನ್ಯಾಷನಲ್ ಪ್ಲೇಯರ್ ಗುರು ಅವರು, ಇಂಡಿಯಾಗೆ ಆಡ್ತಾ ಇರೋ ಪ್ಲೇಯರ್ನ ನೀನು ಆ ಥರ ಆನ್ ಫೀಲ್ಡಲ್ಲಿ ನಿಲ್ಸ್ಕೊಂಡು ಆ ಥರ ಮಾತಾಡಿದ್ರೆ ಅವರ ಅಭಿಮಾನಿಗಳು ಏನು ಬೇಜಾರಾಗಲ್ಲ, ಯಾವ ಥರ ಫೀಲ್ ಆಗಲ್ಲ ಹೇಳು? ಅಷ್ಟು ಬೇಜಾರಾಗಿದ್ದಾರೆ, ತುಂಬ ಬೇಜಾರಾಗಿದೆ ಇವತ್ತು LSG owner ಮೇಲೆ. ಅದರಲ್ಲೂ ಇವಾಗ ನಮ್ಮ RCB ಅಭಿಮಾನಿಗಳು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ, ನೀನು ರಾಹುಲ್ ಮತ್ತೆ RCBಗೆ ಬಂದ್ಬಿಡು, RCBಗೆ ಬಂದ್ಬಿಡು ಅಂತ ಒಂದು ಟ್ರೆಂಡೇ ಸೆಟ್ ಮಾಡ್ತಾ ಇದ್ದಾರೆ. ಬಂದ್ಬಿಡು ಗುರು ನೀನು RCBಗೆ. ನಿಜ LSG ನಿನಗೆ ಮ್ಯಾನೇಜ್ಮೆಂಟ್ ವರ್ಸ್ಟ್ ಆಗಿದೆ ಗುರು. LSG ನಿನಗೆ ಹೇಳಿ ಮಾಡಿಸಿದಂಥ ಟೀಮ್ ಅಲ್ಲ ಗುರು, ಬಂದ್ಬಿಡು ಗುರು ನೀನು ನಮ್ಮ RCಗೆ ಅಂತ ಇವತ್ತು ಒಂದು ಅಭಿಯಾನನೇ ಸ್ಟಾರ್ಟ್ ಮಾಡಿಬಿಡಿದ್ರೆ ನಮ್ಮ RCB ಅಭಿಮಾನಿಗಳು. ಒಂದು ಕಡೆ ಗಿಲ್ಟಿ ಫೀಲ್ ಆಗುತ್ತೆ ಗುರು, ಆದರೂ ಒಂದು ಬೇಜಾರಾಗುತ್ತೆ. ಹೇಗೆ ಏನು LSGನೇ ಬೇಕು, LSGನೇ ಬೇಕು ಅಂತ ಹೋಗಿದ್ದಕ್ಕೆ ಇದೊಂಥರ ನಿನಗೆ ಸಿಕ್ಕ ಬಹುಮಾನ ಅಂತಲೇ ಹೇಳ್ಬೋದು. ಅದೊಂಥರ ಫೀಲ್ ಸ್ಯಾಡ್ ಆಗಿದೆ, ಎಂಥವ್ರಿಗೂ ಫೀಲ್ ಆಗುತ್ತೆ. ಯಾಕಂದರೆ ಆ ವಿಡಿಯೋ ವಿಜುವಲ್ ನೋಡ್ತಾ ಇದ್ದರೆ ನಮಗೆ ಫೀಲ್ ಆಗುತ್ತೆ. ಯಾಕಂತಂದರೆ ನೀನೊಂದು ಮಾತು ಹೇಳೋಕೆ ಹೋಗ್ತೀಯ, ಅವಾಗ ಅವರು ತುಂಬ ಈ ಥರ ಕೈ ತೋರಿಸಿ ಫೇಸಲ್ಲೆಲ್ಲ ಫೇಸ್ ಮುಂದೆ ಎಲ್ಲ ಕೈ ತೋರಿಸ್ಕೊಂಡು ಮಾತಾಡ್ತಾರೆ. ಅದು ಬೇಜಾರಾಗಿ ತುಂಬ ಹರ್ಟ್ ಕೂಡ ಆಗುತ್ತೆ. ಇದು ಮ್ಯಾನೇಜ್ಮೆಂಟ್ ಕಡೆಯಿಂದ ವರ್ಸ್ಟ್ ಬಿಹೇವಿಯರ್ ಅಂತಲೇ ಹೇಳ್ಬೋದು. ಅಭಿಮಾನಿಗಳಂತೂ ತುಂಬ ಬೇಜಾರಾಗಿ ಇವಾಗ LSG owner ಸಿಕ್ಕರೆ ಒಡೆ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ. ಅದೊಂದು ಫೀಲ್ ಇದ್ದೇ ಇರುತ್ತೆ RCB ಅಭಿಮಾನಿಗಳಿಗಂತೂ ಇವಾಗ ಜಾಸ್ತಿ ಇದೆ, ನೀನು ವಾಪಸ್ RCB ಬಂದ್ಬಿಡು ಅಂತ. ಆದಷ್ಟು ಈ ಥರ ಅಂದರೆ ಬಿಹೇವಿಯರ್ಸ್ನ ಒಳಗಡೆ ಚೇಂಜ್ ರೂಮಲ್ಲಿ ಅಂದರೆ ಡ್ರೆಸ್ಸಿಂಗ್ ರೂಮಲ್ಲಿ ಇಟ್ಕೊಂಡ್ರೆ ಬೆಟರ್ ಅಂತ ಹೇಳ್ತೀವಿ. ಯಾಕಂದರೆ ಎಲ್ಲರೂ ಅಭಿಮಾನಿಗಳು ಇರ್ತಾರೆ, ಒಬ್ಬ ಇಂಟರ್ನ್ಯಾಷನಲ್ ಪ್ಲೇಯರ್ಗೆ ಈ ಥರ ನೀವು ಎಲ್ಲರ ಮುಂದೆ ಮಾತಾಡೋದು ಸರಿ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾ ಸಿಗ್ತಾ ಇರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.